ಸೈಟ್ನ ತಗೊಳ್ಳೋದು ದೊಡ್ಡದಲ್ಲ, ತಗೊಂಡಾದ್ಮೇಲೆ ಹೇಗೆ ನೀವು ಕನ್ಸ್ಟ್ರಕ್ಷನ್ ಮಾಡಬೇಕು, ಸೈಟ್ನ ಮೆಷರ್ಮೆಂಟ್ ಹೇಗೆ ಮಾಡಬೇಕು ಅನ್ನೋದನ್ನು ಇವತ್ತು ಈ ವಿಡಿಯೋಲಿ ತಿಳಿಸ್ಕೊಡ್ತಾ ಇದ್ದೀನಿ. 7-8 ವರ್ಷ ಆಯಿತು ಪ್ರಾಪರ್ಟಿ ತಗೊಂಡು. ಇವಾಗ ಮೆಷರ್ಮೆಂಟ್ ಮಾಡಿದ್ರೆ ಮೆಷರ್ಮೆಂಟ್ ಕಮ್ಮಿ ಆಗಿದೆ. ತಗೊಳ್ಳುವಾಗ ಬಿಲ್ಡ್ರು ನಮಗೆ ಕ್ಲಿಯರಾಗಿ ತೋರಿಸಿದ್ರು, ನೋಡಿ ನಿಮ್ಮದು ಅಳತೆ ಪೂರ್ವ ಪಶ್ಚಿಮ 30 ಅಡಿ, ಉತ್ತರ ದಕ್ಷಿಣ 40 ಅಡಿ ಇದೆ ಅಂತ ತೋರಿಸಿದ್ರು. ಅದನ್ನೇ ನಾವು ಇವಾಗ ಮೆಷರ್ಮೆಂಟ್ ಮಾಡಿದ್ರೆ ಆ ಮೆಷರ್ಮೆಂಟ್ ಇಲ್ಲ. ನಮಸ್ಕಾರ ಎಲ್ಲರಿಗೂ, ನಾನು ನಿಮ್ಮ ಲೋಕೇಶ್ ಮಾತಾಡ್ತಾ ಇದ್ದೀನಿ. ಹಲವಾರು ದಿನಗಳಿಂದ ನನಗೆ ಗೊತ್ತಿರೋ ಇನ್ಫಾರ್ಮೇಷನ್ಗಳು, ಪ್ರಾಪರ್ಟಿ ರಿಲೇಟೆಡ್ ಡಾಕ್ಯುಮೆಂಟೇಷನ್ಗಳ ಬಗ್ಗೆ ಅವೇರ್ನೆಸ್ ಮೂಡಿಸ್ತಾ ಇದ್ದೀನಿ. ಮೂಡಿಸ್ಕೊತಾ ಇದ್ದೀರಾ ಅಂದ್ಕೊಂಡೆ ಈ ವಿಡಿಯೋ ಮಾಡ್ತಾ ಇರೋದು, ಈ ಅವೇರ್ನೆಸ್ ತಿಳಿಸ್ತಾ ಇರೋದು. ಸೊ ಇನ್ನೂ ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ ಸಬ್ಸ್ಕ್ರೈಬ್ ಆಗಿ, ಕೊಡೋ ಇನ್ಫಾರ್ಮೇಷನ್ನು ವ್ಯಾಲಿಡ್ ಆಗಿತ್ತು ಅಂತ ಅಂದರೆ ಲೈಕು, ಶೇರು. ಸೊ ಈ ವಿಡಿಯೋಲಿ ನಾನು ನಿಮ್ಮ ಜೊತೆ ಹಂಚ್ಕೊತಾ ಇರೋ ಮಾಹಿತಿ ಯಾವುದಪ್ಪ ಅಂದರೆ, ಕೆಲವು ವರ್ಷಗಳ ಹಿಂದೆ ನಾನು ಒಂದು ಸೈಟ್ ತಗೊಂಡಿದ್ದೆ ಸರ್. ತಗೊಂಡು ಇವಾಗ 7 ವರ್ಷ ಆಗೋಯ್ತು. ಆ ಸೈಟ್ನ ಹೋಗ್ಬಿಟ್ಟು ವ್ಯೂ ಮಾಡಿದ್ರೆ ಖಾಲಿ ಏನೋ ಇದೆ, ಆದರೆ ಮೆಷರ್ಮೆಂಟ್ ಮಾಡುವಾಗ ಕಮ್ಮಿ ಆಗ್ತಾ ಇದೆ. ಸೊ ಈ ಮೆಷರ್ಮೆಂಟ್ ಹೇಗೆ ಕಮ್ಮಿ ಆಗುತ್ತೆ, ಹೇಗೆ ನಾನು ಮೆಷರ್ಮೆಂಟ್ ನೋಡಬೇಕು ಅನ್ನೋದನ್ನೇ ತಿಳಿಸ್ಕೊಡಿ ಅಂತ ಕೆಲವರು ಕೇಳಿದರು. ಸೊ ಅದಕ್ಕಂತಾನೆ ಈ ವಿಡಿಯೋ. ಸೈಟು ಅಂತ ಬಂದಾಗ ಒಂದು ಲೇಔಟ್ ಸ್ಟ್ರಕ್ಚರ್ ಮಾಡಿರ್ತಾರೆ. ಲೇಔಟಲ್ಲಿ ಕಾರ್ನರ್ ಸೈಟು, ಮಿಡ್ಲ್ ಸೈಟು, ಆಮೇಲೆ ಸ್ಟಾರ್ಟಿಂಗ್ ಸೈಟ್ಗಳಂತ ಇದ್ದೇ ಇರುತ್ತೆ, ನಿಮ್ಗೆ ಗೊತ್ತೇ ಇರುತ್ತೆ. ಅರ್ಥ ಆಯ್ತಾ? ಎಲ್ಲ ಸೈಟ್ಗಳಿಗೂ ಆಯಾ ಮೆಷರ್ಮೆಂಟ್ ತಕ್ಕಂಗೆ ಸ್ಟೋನ್ಗಳನ್ನ, ಅಂದರೆ ಕಲ್ಲುಗಳನ್ನ ಇಟ್ಟಿರ್ತಾರೆ. ಈಸ್ಟು ವೆಸ್ಟ್ಗೆ 2 ಕಲ್ಲು ನಿಮಗೆ ಅಂತ, ಅದೇ ಥರ ನಾರ್ತ್ ಸೌತ್ಗೂ ನಿಮ್ಮ ಆಪೋಸಿಟ್ ಡೈರೆಕ್ಷನಲ್ಲಿ 2 ಕಲ್ಲು ಇಟ್ಟಿರ್ತಾರೆ. ತುಂಬ ಜನ ತಪ್ಪು ಮಾಡೋದು ಯಾವುದಪ್ಪ ಅಂದಾಗ, ಆ 2 ಕಲ್ಲು ನಮಗೆ ಸೇರಿದ್ದು ಅಂತಾನೆ ತಿಳ್ಕೊಂಡ್ಬಿಡ್ತಾರೆ. ಸೊ ಸ್ಟಾರ್ಟಿಂಗ್ ಲೇಔಟಲ್ಲಿ ಕಾರ್ನರ್ ಸೈಟ್ ತಗೊಂಡಾಗ ಅಲ್ಲಿ ಮಿಡ್ಲ್ ಸೈಡಲ್ಲಿ ಬರೋ ಒಂದು ಕಲ್ಲು ಅರ್ಧ ಭಾಗ ಆ ಸೈಟ್ದಾಗಿರುತ್ತೆ, ಇನ್ನರ್ಧ ಭಾಗ ಇನ್ನೊಂದು ಸೈಟ್ದಾಗಿರುತ್ತೆ. ಸೊ ವಿಡಿಯೋಲಿ ಇಮೇಜ್ ಅಪ್ಲೋಡ್ ಮಾಡಿದ್ದೀನಿ ನೋಡಿ, ಸ್ಟೋನು ಕಲ್ಲು ಹೇಗಿರುತ್ತೆ ಅಂತ. ಈ ಥರ ಪ್ಲಸ್ ಮಾರ್ಕ್ ಇರುತ್ತೆ. ಈ ಪ್ಲಸ್ ಮಾರ್ಕ್ ಏನಕ್ಕಪ್ಪ ಅಂದಾಗ, ರೈಟ್ ಸೈಡಲ್ಲಿರುವ ಪ್ರಾಪರ್ಟಿ ಓನರ್ಸ್ಗೆ ಅರ್ಧ ಕಲ್ಲು, ಲೆಫ್ಟ್ ಸೈಡಲ್ಲಿರೋ ಪ್ರಾಪರ್ಟಿ ಓನರ್ಸ್ಗೆ ಅರ್ಧ ಕಲ್ಲು ಅಂತ ಇದು ಗುರುತಿಸುತ್ತೆ. ಸರ್, ಇದು ಚಿಕ್ಕ ಮಕ್ಳಿಗೆ ಹೇಳ್ಕೊಡಂಗೆ ಹೇಳ್ಕೊಡ್ತಾ ಇದ್ದೀರಾ, ನಮ್ಗೆ ಗೊತ್ತಿಲ್ವಾ ಇದು ಅಂತ ನೀವು ಅನ್ಕೊಬೋದು. ಇಲ್ಲೇ ತಪ್ಪಾಗೋದು. ಕನ್ಸ್ಟ್ರಕ್ಷನ್ ಮಾಡುವಾಗ ನಿಮಗೆ ಗೊತ್ತಿರುತ್ತೆ ಅರ್ಧ ಕಲ್ಲು ನಿಮ್ಮದು ಅಂತ. ನೀವು ಅಪಾಯಿಂಟ್ಮೆಂಟ್ ಮಾಡಿರ್ತೀರಲ್ಲ ಕನ್ಸ್ಟ್ರಕ್ಷನ್ಗೆ, ಮೇಸ್ತ್ರಿನೋ ಅಥವಾ ಇಂಜಿನಿಯರ್ಗೋ, ಅವ್ರಿಗೂ ಗೊತ್ತಾಗಿರಬೇಕು, ಅವ್ರಿಗೂ ಹೇಳಬೇಕು, ಇದರಲ್ಲಿ ಅರ್ಧ ಕಲ್ಲು ಮಾತ್ರ ನಂದು, ಇನ್ನರ್ಧ ಕಲ್ಲು ಅವ್ರದ್ದು ಅಂತ. ಕೆಲವರು ಉದ್ದೇಶ ಪೂರಕವಾಗಿಯೇ ಆ ಕಲ್ಲನ್ನ ಜೋಡಿಸ್ಕೊಂಡ್ಬಿಡ್ತಾರೆ. ಅಯ್ಯ, ಪಕ್ಕದ ಮನೆಯವ್ನು ಬಂದಾಗ ನೋಡ್ಕೊಳ್ಳೋಣ ಮೆಷರ್ ಮಾಡುವಾಗ, ಅವ್ನಿಗೆ ಹೇಳೋದು ಇನ್ನೊಂದು ಕಡೆ ತಳ್ಕೊ ಅಂತ. ಸುಮಾರು ಲೇಔಟ್ಗಳಲ್ಲಿ ಇದೇ ಥರ ಆಗಿದ್ದಾವೆ. ಆಗಿರೋದಕ್ಕೋಸ್ಕರ ಅಂತಲೇ ಇವತ್ತು ಈ ವಿಡಿಯೋ ಮಾಡಿರೋದು, ಆಮೇಲೆ ಈ ಅವೇರ್ನೆಸ್ ತಿಳಿಸ್ತಾ ಇರೋದು. ಇನ್ಮೇಲಾದರೂ ಒಂದು ಸೈಟ್ನ ಅಥವಾ ಒಂದು ಪ್ರಾಪರ್ಟಿನ ಮೆಷರ್ಮೆಂಟ್ ಮಾಡುವಾಗ ಹೆಂಗೆ ಮೆಷರ್ಮೆಂಟ್ ಮಾಡಬೇಕು ಅಂತ ಗೊತ್ತಿರೋಂಗೆ ಈ ವಿಡಿಯೋಲಿ ತಿಳಿಸ್ಕೊಟ್ಟಿದ್ದೀನಿ. ಇನ್ಮೇಲಾದರೂ ಪ್ರಾಪರ್ಟಿನ ಮೆಷರ್ಮೆಂಟ್ ಮಾಡುವಾಗ ಅದರದೇ ಆದ ಒಂದು ಬೇಲಗಳಿದೆ, ಆ ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ ಪ್ರಕಾರ ಮೆಷರ್ಮೆಂಟ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.